ಹಾಯ್ ನಮಸ್ಕಾರ ಎಲ್ರಿಗೂ, welcome to my channel Vijju's tasty food. Uttara Karnataka special ಗೋಧಿ ಹುಗ್ಗಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನಿಲ್ಲಿ 1/4 kg polish ಗೋಧಿ ತೊಗೊಂಡೀನಿ. ಈಗ ಅವನ್ನ ನೀರು ಹಾಕಿ ನೆನೆಸಿಟ್ಕೊಳತ್ತೀನಿ. ಈಗ ಅವು 7ರಿಂದ 8 ತಾಸು ನೆನೆಸಿಟ್ಕೋಬೇಕು. ಅಂದ್ರೆ ರಾತ್ರಿ ನೆನೆಸಿಟ್ರೆ ಬೆಳಿಗ್ಗೆನಷ್ಟೊಳಗೆ ನೆಂದಿರ್ತಾವೆ. ಈಗ ನೆಂದವು ನೋಡೋಣ ಬರ್ರಿ. ಈಗ ಈ ರೀತಿ ಆಗಿರ್ತಾವೆ, ಚಲೋ ಹೊತ್ನಂಗೆ ನೆಂದಿರ್ತಾವೆ. ಈ ರೀತಿ ಬೆಳ್ಳಗಾಗಿರ್ತಾವೆ. ಈಗ ಇವನ್ನ ಒಂದೆರಡು ಸಾರಿ ಸ್ವಚ್ಛಂಗೆ ತೊಳ್ಕೊಂಡು ಒಂದು ಕುಕ್ಕರಿಗೆ ಹಾಕ್ಕೊಳಕತ್ತೀನಿ. ಈಗ ಅದಕ್ಕೆ 6 ಕಪ್ನಷ್ಟು ನೀರು ಹಾಕ್ಕೊಂಡೀನಿ. ಅದಕ್ಕೆ 2 ಸ್ಪೂನಷ್ಟು ಕಡ್ಲಿಬೇಳೆ, 1 ಸ್ಪೂನ್ ಅಕ್ಕಿಯನ್ನು ಹಾಕ್ಕೊಳತ್ತೀನಿ. ಅಂದ್ರೆ ಹುಗ್ಗಿ ಮಂದಗೆ ಬರ್ತೈತೆ ಅಂತೇಳಿ, ಕಡ್ಲಿಬೇಳೆ ಟೇಸ್ಟು ಚಲೋ ಇರ್ತೈತೆ ಅಂತೇಳಿ. ಈಗ ಅದಕ್ಕೆ 1 ಸ್ಪೂನ್ ಎಣ್ಣೆನ ಹಾಕ್ಕೊಳತ್ತೀನಿ. ಒಂದು ಚಿಟ್ಕಿಯಷ್ಟು ಅರಿಶಿನ ಹಾಕ್ಕೊಳ್ರಿ. ಎಣ್ಣೆ ಹಾಕೋ ಉದ್ದೇಶ ಅಂದ್ರೆ ಚಲೋನ ಲಘು ಬೇಯ್ತೇವು ಚಲೋತ್ನಂಗೆ ಅಂತೇಳಿ. ಈಗ ಕುಕ್ಕರ್ನ ಮುಚ್ಚಳ ಮುಚ್ಚಿ 6 ವಿಸಿಲ್ ಕೂಗಿಸ್ಕೊಳ್ರಿ. ಈಗ ಒಂದು 5 ನಿಮಿಷ ಬಿಟ್ಟು ತೆಗೆದು ನೋಡಾತೀನಿ. ಈಗ ನೋಡ್ರಿ ಚಲೋ ಹೊತ್ನಂಗೆ ಬೆಂದವು. ಈಗ ಈ ರೀತಿ ಆಗಿರ್ತಾವು. ಈ ರೀತಿ ಚಲೋ ಹೊತ್ನಂಗೆ ಬೆಂದಿರ್ತಾವು. ಈಗ ಇವನ್ನ ಬ್ಯಾಳಿ ಮಸಿ ಗುಂಡು ಇರ್ತೈತಲ್ಲ, ಅದನ್ನು ತೊಗೊಂಡು ಚಲೋ ಹೊತ್ನಂಗೆ ಮಸ್ಕೊಳತ್ತೀನಿ ನಾನು. ನೀವು ಇದನ್ನು ಕಡ್ಗೋಲಿಂದನೂ ಮಸ್ಕೋಬೋದು. ಇದು ಭಾಳ ಕೈ ಹಿಡಿತೈತಪ್ಪ ಅನ್ನೋರು ಒಳಕಲ್ಲೊಳಗೆ 2 ಸುತ್ತು ರುಬ್ಕೊಂಡ್ರು ನಡಿತೈತಿ. ಇಲ್ಲ ಲಘುನ ಆಗ್ಬೇಕು ನಮ್ಗೆ ಅರ್ಜೆಂಟಾಗಿ ಅಂದ್ರೆ ಮಿಕ್ಸಿ ಒಳಗೆ 2 ಸುತ್ತು ರುಬ್ಕೊರಿ. ಅಂದ್ರೆ ನಾ ಇಲ್ಲೇ ಬ್ಯಾಳಿ ಗುಂಡು ಒಳಗೆ ಮಸ್ಕೊಳಕತ್ತೀನಿ. ಅದು ಹೆಂಗೆ ಚಲೋತ್ನಂಗೆ ಮಸಿತೇವಲ್ಲ ಅಷ್ಟು ಚಲೋತ್ನಂಗೆ ಹುಗ್ಗಿ ಬರ್ತೈತಿ. ಅದಕ್ಕಾಗಿ ಇಲ್ಲೇ ನಾನು ಒಂದು 10 ನಿಮಿಷ ಚಲೋತ್ನಂಗೆ ಮಸ್ಕೊಂಡೇನಿ. ಈಗ ಬರ್ರಿ ಹೆಂಗಾಗ್ಯದ ಅಂತ ನೋಡೋಣ. ಈಗ ಇಲ್ಲಿ ನೋಡ್ರಿ, ಚಲೋತ್ನಂಗೆ ಮಸ್ತೈತಿ. ಈಗ ಮಂದಗಾಗಿರ್ತೈತಿ. ಈಗ ಅದಕ್ಕೆ ಬ್ಯಾಳಿ ಗುಂಡು ತೆಗೆದು ನೀರು ಹಾಕಿ ಕಲಸಿಟ್ಕೊಳತ್ತೀನಿ. ಎಷ್ಟು ಮಂದಗೆ ಹಾಕಂಗೆ ಇದು ಮಾಡ್ತೀವಲ್ಲ, ಮಸಿತೇವಲ್ಲ, ಅಷ್ಟು ಚಲೋ ಹುಗ್ಗಿ ಆಕ್ಕೈತಿ. ಈಗ ಹುಗ್ಗಿ ಮಾಡೋ ಪಾತ್ರೆ ತೊಗೊಂಡು ಅದ್ರೊಳಗೆ 2 ಸ್ಪೂನಷ್ಟು ತುಪ್ಪನ ಹಾಕ್ಕೊಳತ್ತೀನಿ. ಈಗ ಅದ್ರೊಳಗನ ಗೋಡಂಬಿ ದ್ರಾಕ್ಷಿನ ಹುರ್ಕೊಳ್ಳೋಣ. ಏನು ಕೆಳಗೆ ತುಪ್ಪ ಉಳಿತೈತಲ್ಲ, ಅದಕ್ಕನ ಗೋಧಿದ ಮಸ್ಕೊಂಡಿದ್ದು ಹಾಕ್ಕೊಂಡ್ರೆ ತಳ ಹಿಡಿಯಂಗಿಲ್ಲ ಅಂತೇಳಿ ಅದಕ್ಕಾಗಿ ಇದ್ರೊಳಗನ ಹುರ್ಕೊಳಕತ್ತೀನಿ.
ಈಗ ದ್ರಾಕ್ಷಿ ಗೋಡಂಬಿ ಚಲೋ ಹೊತ್ನ್ಯಾಗ ಹುರ್ಕೊಂಡೇನಿ. ಈಗ ಅವನ್ನ ಸೈಡಿಗೆ ಎತ್ತಿಟ್ಕೊಳ್ಳೋಣ್ರಿ. ಈಗ ಅದಕ್ಕೆ ಏನು ತುಪ್ಪ ಉಳ್ದೈತಲ್ಲ ಅದ್ರೊಳಗನ ಈ ಗೋಧಿನ ಹಾಕ್ಕೊಳತ್ತೀನಿ, ಮಸ್ಕೊಂಡಿರುವಂಥ ಗೋಧಿನ ಹಾಕ್ಕೊಳತ್ತೀನಿ. ಈಗ ಎಲ್ಲನ ಹಾಕ್ಕೊಂಡು ಅದಕ್ಕೇನು ಕುಕ್ಕರ್ನಾಗ ಸ್ವಲ್ಪ ನೀರು ಹಾಕಿ ಅದಕ್ಕೀಗ ಒಂದು ಮಗ್ನಷ್ಟು ನೀರನ್ನು ಹಾಕ್ಕೊಳಕತ್ತೀನಿ. ಒಂದು 2 ಕಪ್ನಷ್ಟು ನೀರು ಹಾಕ್ಕೊಳ್ರಿ. ಈಗ ಅದನ್ನು ಚಲೋ ಹೊತ್ನ್ಯಾಗ ಕೈ ಆಡ್ಕೋಬೇಕು. ಇದು ಈ ಹದಕ್ಕೆ ಬರೋ ಥರ ಚಲೋ ಹೊತ್ನ್ಯಾಗ ಎಲ್ಲಿ ಗಂಟಿಲ್ಲಾರ್ದಂಗೆ ಕೈ ಆಡ್ಕೊರಿ. ಈಗ ಅದು ಕುದಿಯಾತೈತಿ. ಅದನ್ನು ಒಂದು 2-2 ನಿಮಿಷಕ್ಕೊಮ್ಮೆ ಕೈ ಆಡಿಸ್ತಾ ಇರಿ, ಇಲ್ಲಾಂದ್ರೆ ತಳ ಹಿಡ್ಕೊಂಬಿಡ್ತೈತಿ. ನಿಧಾನ ಉರಿ ಒಳಗೆ ಚಲೋ ಹೊತ್ನ್ಯಾಗ ಬೇಯಿಸ್ಕೊರಿ. ಈಗ 1/4 kg ಗೋಧಿಗೆ ಒಂದು ಅರ್ಧ kgಗಿಂತ ಸ್ವಲ್ಪ ಕಡಿಮೆ ಬೆಲ್ಲ ತೊಗೊಂಡೇನಿ. ಅಂದ್ರೆ ಚಲೋ ಹೊತ್ನ್ಯಾಗ ಸಿಹಿಯಾಗಿರ್ತೈತಿ ಅಂತೇಳಿ. ನೀವು ಭಾಳ ಸಿಹಿ ಬೇಡ ಅನ್ನೋರು ಸ್ವಲ್ಪ ಕಡಿಮೆನ ಹಾಕ್ಕೋಬೋದು ಬೆಲ್ಲನ. ನಾವು ಇಲ್ಲೆಲ್ಲ ಒಂದು ಸ್ವಲ್ಪ ಬೆಲ್ಲ ಸ್ವಲ್ಪ ಜಾಸ್ತಿ ಇರಲಿ ಅದ್ರ ಕರೆಕ್ಟಾಗಿ ಅಂತೇಳಿ ಮೀಡಿಯಮ್ ಹದದೊಳಗೆ ಒಂದು ಅರ್ಧ kgಗಿಂತ ಒಂದು ಸ್ವಲ್ಪ ಕಡಿಮೆ ತೊಗೊಂಡಿರ್ತೀವಿ. ಈಗ ಅದಕ್ಕೆ ಹಾಕಿ ಒಂದು 2-2 ನಿಮಿಷಕ್ಕೊಮ್ಮೆ ಚಲೋ ಹೊತ್ನ್ಯಾಗ ಕಲ್ಸ್ಕೊತೀರಿ. ಈಗ ಈ ರೀತಿ ಆಗೈತಿ. ಈಗ ಈ ರೀತಿ ಆದಮೇಲೆ ಅದನ್ನು ಗ್ಯಾಸನ್ನು ಆಫ್ ಮಾಡಿಬಿಡ್ರಿ. ತೀರ ಗಟ್ಟಿ ಆಗೋ ತನಕ ಬಿಡಬೇಡ್ರಿ. ಆಮೇಲೆ ಅದು ಆರಿದ ಮೇಲೇನು ಭಾಳ ಗಟ್ಟಿ ಆಗೈತಿ. ಈಗ ಅದಕ್ಕೆ ಒಂದು 4 ಏಲಕ್ಕಿನ ಕುಟ್ಟಿಟ್ಕೊಂಡೇನಿ, ಅದನ್ನು ಹಾಕ್ಕೊಂಡೇನಿ. ಈಗ ಅದಕ್ಕೆ ಒಣ ಕೊಬ್ಬರಿಯನ್ನು ಹಾಕ್ಕೊಳಕತ್ತೀನಿ. ಈಗ ಹುರಿದು ಇಟ್ಕೊಂಡ್ವೆಲ್ಲ ಅವನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈಗ ಹಿಂಗಾಗಿರ್ತೈತಿ. ಈಗ ತಣ್ಣಗಾಗಲಿ ಒಂದು 10 ನಿಮಿಷ ಬಿಟ್ಟು ನೋಡೋಣಂತ ಈಗ ಹೆಂಗಾಗೈತೆ ಅಂತೇಳಿ. ಈಗ ಬರ್ರಿ, 10 ನಿಮಿಷ ಆದಮೇಲೆ ಈ ರೀತಿ ಗಟ್ಟಿಯಾಗಿರ್ತೈತಿ. ಒಂದು ಸ್ವಲ್ಪ ತಿಳುವು ಇರ್ತಾನೆ ಗ್ಯಾಸ್ ಆಫ್ ಮಾಡಿಬಿಟ್ರೆ ಅದು ಆರ್ಕೋತ ಆರ್ಕೋತ ಗಟ್ಟಿನ ಆಗ್ಬಿಡ್ತೈತಿ. ಅದಕ್ಕಾಗಿ ಇಷ್ಟು ಹದಕ್ಕೆ ಸಾಕಂತೇಳಿ, ಇಷ್ಟು ಗಟ್ಟಿ ಸಾಕು. ಇದಕ್ಕಿಂತನ ಗಟ್ಟಿ ಆದ್ರೆ ತಿನ್ನಾಕ ಅಷ್ಟು ಟೇಸ್ಟ್ ಇರೋಂಗಿಲ್ಲ, ತೀರ ಗಟ್ಟಿ ಗಟ್ಟಿ ಆಗಿಬಿಡ್ತೈತಿ. ಹಾಗಾಗಿ ಈಗ ಅದನ್ನು ಸರ್ವ್ ಮಾಡ್ಕೊಂಡು ಈಗ ಅದ್ರ ಮ್ಯಾಲೆ ಒಂದು ಸ್ವಲ್ಪ ತುಪ್ಪ ಹಾಕಿ ಬೇಕಂದವ್ರು ಹಾಲು ಹಾಕ್ಕೊಂಡು ತಿನ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.